ಧಾರವಾಡ ಕೃಷಿ ಮೇಳ ಒಳಗೆ ನೋಡ್ರಿ, ಫುಲ್ ಹೆವಿ ರಾಶಿ ಮಿಷನ್ಸ್ ಐತ್ರಿ, ರೂಟಾವೇಟರ್ ಐತ್ರಿ. ನೀವು ಎಲ್ಲರೂ ನೋಡ್ಬೇಕಾದ್ರೆ ಎಲ್ಲರೂ ಬರ್ರಿ. ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರಾಕ್ಟರ್ ಅವ್ರೊಳಗೆ. ಈ ವಿಷಯ ಏನಪ್ಪಾ ಅಂದ್ರೆ, ಇವತ್ತು ರೀ ನಾವು ಬಂದಿ ನೋಡ್ರಿ, ಧಾರವಾಡಕ್ಕೆ ಬಂದಿ ನೋಡ್ರಿ. ಧಾರವಾಡ ಒಳಗೆ ರೀ ಕೃಷಿ ಮೇಳ ಐತ್ರಿ ಇವತ್ತು ರೀ. ಇವತ್ತಿನ ಹಿಡಿದ್ರಿ ಸ್ಟಾರ್ಟ್ ಆದ್ರೆ ಹಂಗ ನೋಡ್ರಿ. ಇವತ್ತು ನಾನು ನಿಮ್ಗೆ ಎಲ್ಲರಿಗೂ ಏನು ತೋರ್ಸೋಣ ಅಂದ್ರೆ ನೋಡ್ರಿ, ಯೋಧ ಕಂಪ್ನಿಯ ಎಲ್ಲ ಕೃಷಿ ಉಪಕರಣಗಳು ರೀ. ಇಲ್ಲಿ ಎಷ್ಟು ಹೆವಿ ಇರ್ತಾವ್ರಿ ಮತ್ತು ರೀ ಏನು ಇರ್ತಾವ ಅಂತ ಹೇಳ್ರಿ, ಎಲ್ಲ ಇವತ್ತಿನ ವಿಡಿಯೋದಾಗ ತೋರಿಸ್ತೀನಿ ನೋಡ್ರಿ. ಯೋಧ ಕೃಷಿ ಉಪಕರಣಗಳು ಅದಾವ ನೋಡ್ರಿ. ನಮ್ಮ ಇಡೀ ದೇಶದೊಳಗೆ ರೀ ಅತ್ಯಂತ ಹೆವಿ ಉಪಕರಣ ಯಾವ ಕಂಪ್ನಿ ಅದಾವ ಅಂದ್ರೆ ನೋಡ್ರಿ, ಯೋಧ ಕಂಪ್ನಿ ಅದಾವ್ರಿ. ಇವತ್ತೆಲ್ಲ ನಿಮ್ಗೆ ತೋರ್ಸನತ್ರಿ. ರೂಟೋವೇಟರ್ ರೀ ಮತ್ತು ರೀ ರಾಶಿ ಮಿಷನ್ಸ್ ರೀ ಮತ್ತು ರೀ ಎಲ್ಲ ಕೃಷಿ ಉಪಕರಣಗಳು ರೀ, ಫುಲ್ ಹೆವಿ ಕ್ವಾಲಿಟಿ ರೀ, ಯೋಧ ಕಂಪ್ನಿ ರೀ. ಧಾರವಾಡ ಕೃಷಿ ಮೇಳ ಒಳಗೆ ರೀ ನೀವು ನೋಡ್ಬೇಕಾದ್ರೆ ರೀ, ನಾ ನಿಮ್ಗೆ ಹೆಂಗೆ ಬರಬೇಕು, ಏನು ಮಾಡಬೇಕು ಎಲ್ಲ ಹೇಳ್ತೀನಿ ರೀ. ಮೊದಲಿಗೆ ರೀ ಕೃಷಿ ಮೇಳದ ಗೇಟ್ ಅದತ್ರಿ. ಗೇಟ್ದಿಂದ ರೀ ಡೈರೆಕ್ಟ್ ರೀ ಮೇನ್ ರೋಡ ಸ್ಟಾರ್ಟ್ ಆದ್ರಿ. ಈಗ ಎಲ್ಲ ಜನರದ್ದು ಎಲ್ಲ ಹೊಂಟಾರ ನೋಡ್ಬೋದು ನೋಡ್ರಿ. ಮೇನ್ ರೋಡ ಸ್ಟಾರ್ಟ್ ಆದ ರೀ ಲಾಸ್ಟಿಗೆ ಬರಿದ್ರಿ. ಲಾಸ್ಟ್ನೇಗ ಬಂದ್ ಗಿಜಿಗ್ಲೇ ರೀ ಮತ್ತು ನಿಮ್ಗೆ ಒಂದು ರೋಡ್ ಸಿಗತ್ರಿ. ಆ ರೋಡ್ದಿಂದ ರೀ ಲಾಸ್ಟಿಗೆ ಬಂದ ಜಿಲ್ಲೆ ರೀ ನಿಮ್ಗೆ ಇಲ್ಲಿ ನಾಲ್ಕು ರೋಡ್ ಹೋತಾವ್ರಿ. ಆ ಕಡೆ ಈ ಕಡೆ ನೋಡ್ರಿ, ನಾಲ್ಕು ರೋಡ್ ಹೋತಾವ್ರಿ. ನಾಲ್ಕು ರೋಡ್ ಒಳಗೆ ರೀ ಅಲ್ಲೇನು ಮೊದಲಿಗೆ ಸ್ಟಾಲ್ ಕಾಣಿಸ್ತ ನೋಡ್ರಿ. ಮೊದಲಿಗೆ ಸ್ಟಾಲ್ದ ಒಳಗೆ ರೀ ಹಂಗೆ ಸೀದಾ ಬರುದ್ರಿ. ಹಂಗರಿ ಸ್ಟಾಲ್ ನಂಬರ್ ರೀ 22, 23 ರೀ. ಹಂಗೆ ನೀವು ರೀ ಅಲ್ಲಿಂದ ಡೈರೆಕ್ಟ್ ಸೀದಾ ಬಂದ್ರೆ ನೋಡ್ರಿ, ನಿಮಗೆ ಸಿಕ್ಕೇ ಬೀಳತ್ ನೋಡ್ರಿ. ಯೋಧ ಕಂಪ್ನಿಯವ್ರಿ ಹೆವಿ ರೂಟಾವೇಟರ್ ಐತ್ರಿ, ರಾಶಿ ಮಿಷಿನ್ಸ್ ಐತ್ರಿ ಮತ್ತು ರೀ ಮೆಕ್ಕೆಜೋಳ, ಗೊಂಜಾಳ ರೀ, ನಿಮ್ಮ ಭಾಷೆ ಒಳಗೆ ಹೇಳ್ಬೇಕಂದ್ರೆ ರೀ ಹಾಲರ್ ರೀ. ಇದು ಬಂದದ್ ನೋಡ್ರಿ ಹೊಸ.
ಯಾವ್ದು ಕ್ಯಾಪ್ ಇಟ್ಕೊಂಡು.
ನಮ್ಮ ಇಡೀ ಇಂಡಿಯಾ ಒಳಗೆ ನೋಡ್ರಿ, ಇಷ್ಟು ಹೆವಿ ಕ್ವಾಲಿಟಿ ರೀ ಯಾವ ಮಿಷನ್ ಇರ್ಲಾಕ ಸಾಧ್ಯನೇ ಇಲ್ಲ ರೀ. ಅಷ್ಟು ಹೆವಿ ಕ್ವಾಲಿಟಿ ರೂಟಾವೇಟರ್ ರೀ, ರಾಶಿ ಮಿಷನ್ಸ್ ರೀ. ಈಗ ಸದಾ ಸೀಸನ್ ಸ್ಟಾರ್ಟ್ ಐತ್ರಿ. ಮೆಕ್ಕೆಜೋಳಕ್ಕೆ ರೀ ರಾಶಿ ಮಿಷನ್ ಬೇಕಾದವ್ರಿ, ಗೊಂಜಾಳ ರಾಶಿ ಮಿಷನ್ ಬೇಕಾದವ್ರಿ. ಅದಕ್ಕೋಸ್ಕರ ಎಲ್ಲರೂ ಬರ್ರಿ, ವಿಸಿಟ್ ಮಾಡ್ರಿ.